ಹಾಯ್ ಗಾಯ್ಸ್, ಇವತ್ತಿನ ವಿಡಿಯೋ ಬಂದುಬಿಟ್ಟು Mangalore style ಪಚ್ಚಿಲ ಸುಕ್ಕ ಕರಿ ಮಾಡ್ತಾ ಇರೋದು. ನನ್ನದಂತೂ ಫೇವ್ರೇಟ್ ಒಂದು ಡಿಶ್ ಇದು. ಮೊದಲಿಗೆ ಒಂದು ಬೌಲಿಗೆ ಸ್ವಲ್ಪ ನೀರು ಹಾಕಿ ಪಚ್ಚಿಲೆ ಬೇಯಿಸೋಕ್ಕೆ ಟೆನ್ ಫಿಫ್ಟೀನ್ ಮಿನಿಟ್ಸ್ ಇಡಿ. ಆದಮೇಲೆ ಚಿಪ್ಪೆಯಲ್ಲಿ ಮಾಂಸವನ್ನು ಸಪ್ರೇಟ್ ಮಾಡಿ ತೆಗೆದಿಡಿರಿ. ಆದಮೇಲೆ ಒಂದು ಜಾರಿಗೆ ಕೊತ್ತಂಬರಿ, ಅದೇ ರೀತಿ ಸ್ವಲ್ಪ ಪೆಪ್ಪರ್ ಪೌಡರ್, ಜೀರಿಗೆ, ಹುಳಿ, ದೊಡ್ಡ ಮೆಣಸು, ಸಣ್ಣ ಮೆಣಸು, ಸ್ವಲ್ಪ ಅರ್ಶಿಣ ಹುಡಿ ಆ್ಯಡ್ ಮಾಡಿ ಗ್ರೈಂಡ್ ಮಾಡಿ ಸಪ್ರೇಟಾಗಿ ತೆಗೆದಿಡಿರಿ. ಆದಮೇಲೆ ಒಂದು ಪ್ಯಾನಿಗೆ ಸ್ವಲ್ಪ ಆಯಿಲ್, ಅದೇ ರೀತಿ ತೆಂಗಿನ ತುರಿ ಹಾಕಿ ಬ್ರೌನಿಷ್ ಕಲರ್ ಬರುವ ತನಕ ತೆಗೆದು ಸಪ್ರೇಟಾಗಿ ತೆಗೆದಿಡಿರಿ. ಆದಮೇಲೆ ನಾನಿವಾಗ ಮಣ್ಣಿನ ಪಾತ್ರೆ ತೆಗೆದೆ, ಅದಕ್ಕೆ ಆಯಿಲ್, ಅದೇ ರೀತಿ ಸ್ವಲ್ಪ ಕರಿಬೇವು, ಜಿಂಜರ್ ಗಾರ್ಲಿಕ್, ಆನಿಯನ್, ಸ್ವಲ್ಪ ಸಾಲ್ಟ್, ಅದೇ ರೀತಿ ಸ್ವಲ್ಪ ಟೊಮೆಟೊ ಕೂಡ ಆ್ಯಡ್ ಮಾಡಿ ಮಿಕ್ಸ್ ಮಾಡಿರಿ. ಆದಮೇಲೆ ಗ್ರೈಂಡ್ ಮಾಡಿಟ್ಟ ಮಿಕ್ಸನ್ನು ತೆಗೆದು ಅದಕ್ಕೆ ಪಚಿಲೆ ಬೇಯಿಸಿಟ್ಟ ನೀರನ್ನು ಕೂಡ ಮಿಕ್ಸ್ ಮಾಡಿ ಅದನ್ನು ಬೇಯಿಸೋಕ್ಕೆ ಇಡಿರಿ. ಆದಮೇಲೆ ಫೈನಲಿ ಪಚಿಲೆಯನ್ನು ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸೋಕ್ಕೆ ಇಡಿ. ಆದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಬೆಂದಿದ ಅಂತೇಳಿ ಸ್ವಲ್ಪ ನೋಡಿರಿ. ಅದು ಇವಾಗಲೂ ನೋಡುವಾಗ ನನ್ನ ಬಾಯಲ್ಲಿ ನೀರು ಬರ್ತಾ ಇದೆ. ಆದಮೇಲೆ ಫೈನಲಿ ಸ್ವಲ್ಪ ತೆಂಗಿನ ತುರಿ ಕೂಡ ಆ್ಯಡ್ ಮಾಡಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದರೆ ನಮ್ಮ Mangalore style ಪಚಿಲ ಸುಕ್ಕ ಕರಿ ಅಂತೂ ರೆಡಿ. ನೀವು ಟ್ರೈ ಮಾಡಿ ನಿಮ್ಮ ಮನೇಲಿ ಅಂತ ಹೇಳ್ತಾ.